ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಒಳಪಟ್ಟ ಆದಾಯದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿದ್ದು, ಕೋಟ್ಯಾಂತರ ರೂಪಾಯಿ ಶ್ರೀಕಂಠೇಶ್ವರ ಆದಾಯ ಅನ್ಯರ ಪಾಲಾಗುತ್ತಿದೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ರವಿಕುಮಾರ್ ಸುದ್ದಿಗೋಷ್ಠಿಯಲ್ಲಿ ದೂರಿದರು. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಂಧಕಾಸುರನ ಸಂಹಾರ ಮಾಡಿದ ಹಾಗೆ ಇಲ್ಲಿನ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಬರುವ ಆದಾಯವನ್ನು ಲಪಟಾಯಿಸುವ ಭ್ರಷ್ಟಾಸುರರನ್ನು ಸಂಹಾರ ಮಾಡಬೇಕಿದೆ. ದೇವರ ಹರಕೆ ರೂಪದಲ್ಲಿ ಮುಡಿಯನ್ನು ನೀಡುವ ಸಲುವಾಗಿ ಬರುವ ಹಣ ಅನ್ಯರ ಪಾಲಾಗುತ್ತಿದೆ. ಶ್ರೀಕಂಠೇಶ್ವರ ದೇವಸ್ಥಾನದ ಸುತ್ತಮುತ್ತ ಪಾರ್ಕಿಂಗ್ ದಂಧೆ ಹಾಗೂ ಕಾನೂನು ಬಾಹಿರವಾಗಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಈ ವಿಚಾರವು ನ್ಯಾಯಾಲಯದ ಮೆಟ್ಟಿಲು ಹತ್ತಿದಾಗ ದೇವಸ್ಥಾನದ ಪರವಾಗಿ ತೀರ್ಪು ಬಂದಿದೆ. ಶ್ರೀಕಂಠೇಶ್ವರ ದೇವಸ್ಥಾನದ ಸುತ್ತಮುತ್ತ ಕಾನೂನು ಬಾಹಿರವಾಗಿ ಬಹುಮಹಡಿಯ ಕಟ್ಟಡಗಳು ತಲೆ ಎತ್ತುತ್ತಿವೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಸಾರ್ವಜನಿಕರು, ಭಕ್ತಾದಿಗಳು ಧ್ವನಿ ಎತ್ತಬೇಕಾಗಿದೆ. ಜಿಲ್ಲಾಡಳಿತ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೆಆರ್ಎಸ್ ಪಕ್ಷದ ವತಿಯಿಂದ ಆಗ್ರಹಿಸುತ್ತೇವೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ತಾಲೂಕು ಅಧ್ಯಕ್ಷ ಪ್ರಭುಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂರು ಕೋಟಿಯಿಂದ ಆರು ಕೋಟಿವರೆಗೆ ಆದಾಯ ಕಡಿತಗೊಂಡಿದೆ ಈ ವಿಚಾರದಲ್ಲಿ. ಯಾಕೆ ಇದು ಅಂತ ಹೇಳಿ ಇವತ್ತು ಮಹದೇಶ್ವರ ಬೆಟ್ಟದಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಏಳು ಕೋಟಿ ಎಪ್ಪತ್ತೈದು ಲಕ್ಷ ಏನೋ ಬಂದಿದೆ ಅಂತೇಳಿ ಮೊನ್ನೆ ಸುದ್ದಿ ಆಗಿದೆ. ಅದನ್ನ ಮೀರಿಸುವಂತ ನಮ್ಮ ನಂಜನಗೂಡು ಸ ದೇವಸ್ಥಾನದಲ್ಲಿ ಯಾಕೆ ಆದಾಯ ಬರ್ತಾ ಇಲ್ಲ ಅನ್ನೋದಕ್ಕೆ ಇವೆಲ್ಲ ಮೂಲ ಕಾರಣ ಆಗ್ತಾ ಇದೆ. ಒಂದು, ಅಲ್ಲಿನ ವಾಹನ ಟೆಂಡರ್ ಕಾನೂನುಬದ್ಧವಾಗಿ ಆಗ್ತಾ ಇಲ್ಲ, ಮತ್ತೆ ಈ ಮುಡಿಕಡ್ಡೆ ಸೈಟ್ಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇರುವಂತದ್ದು, ನಷ್ಟ ಆಗ್ತಾ ಇದೆ. ಅದು ನ್ಯಾಯಾಲಯದ ಪರ ತೀರ್ಪು ಬಂದಿತ್ತು. ಅದನ್ನ ಇವರು ನಿಭಾಯಿಸೋದಕ್ಕೆ ಆಗ್ದೇನೆ ಭ್ರಷ್ಟಾಧಿಕಾರಿಗಳು ಕೆಲವೊಬ್ಬರ ಜೊತೆ ಶಾಮೀಲಾಗಿ ಹೈಕೋರ್ಟ್ ಅಲ್ಲೂ ಕೂಡ ಇದನ್ನ ಮುಂದುವರಿಸದೆ ಈಗ ಪ್ರಸ್ತುತದಲ್ಲಿ ವಕೀಲರೇ ಇಲ್ಲ, ಅಲ್ಲಿ ಇದನ್ನ ನಿಲ್ಲಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಬಾರ್ದು? ಪ್ರಸ್ತುತ ವಿಚಾರದಲ್ಲಿ ನಾವು ಒಳ್ಳೇದೇ ಪುರಾಣದಲ್ಲಿ ಹೇಳಿರುವಂತಹ ವಿಚಾರದಲ್ಲಿ ಅಂಧಕಾಸುರನ ಆ ಒಂದು ಸಂಹಾರ ಆಗ್ತು. ಈ ಭ್ರಷ್ಟಾಚಾರರ ಸಂಹಾರ ಯಾವಾಗ, ಈ ಭ್ರಷ್ಟಾಸುರರ ಸಂಹಾರ ಯಾವಾಗ ಅನ್ನೋದನ್ನ ನಾನು ದಾಖಲೆ ಮುಖಾಂತರ ಕೂಡ ತಮ್ಗಳಿಗೆ ಹೇಳ್ತೀನಿ. ಅದರದ್ದು ನನ್ನ ಹತ್ರ ಈಗ ಜಡ್ಜ್ಮೆಂಟ್ ಕಾಪಿ ಇದೆ, ತಾವು ಬೇಕಾದ್ರೆ ಅದನ್ನ ನೋಡ್ಬೋದು. ಮುಂದುವರೆದ ಭಾಗದಲ್ಲಿ ನಾನು ಹೇಳುವಂಥದ್ದು ಪಾರ್ಕಿಂಗ್ ದಂಧೆ ವಿಚಾರದಲ್ಲಿ ಕೂಡ ನಾವು ಪಾರ್ಕಿಂಗ್ ದಂಧೆ ಇದರಲ್ಲಿ ನಾವು ನೋಡಿದ್ವಿ. ಪಾರ್ಕಿಂಗ್ ದಂಧೆಯಲ್ಲಿ ಯಾವ ರೀತಿ ನಡೀತಾ ಇತ್ತು ನಂಜನಗೂಡು ದೇವಸ್ಥಾನದ ಸುತ್ತಮುತ್ತ ಅಂತ ಹೇಳಿದ್ರೆ, ನಗರಸಭೆದವರು ನೆಲ ಬಾಡಿಗೆಯನ್ನ ಕೇಳುವಂಥದ್ದು, ದೇವಸ್ಥಾನದ ದತ್ತಿ ಇಲಾಖೆದಂತವರು ಅಲ್ಲಿ ಪಾರ್ಕಿಂಗ್ ಶುಲ್ಕವನ್ನ ಹಾಕುವಂಥದ್ದು. ಪಾರ್ಕಿಂಗ್ ಶುಲ್ಕದ ವಿಚಾರದಲ್ಲೂ ಕೂಡ ಅದು ನ್ಯಾಯಾಲಯದ ಮೆಟ್ಟಿಲತ್ತಿ ಮೂರು ತಿಂಗಳ ಹಿಂದೆ ದೇವಸ್ಥಾನದ ಪರವಾಗಿ ತೀರ್ಪು ಬಂತು. ಬಂದ ನಂತರ ಹೊಸ ಪಾರ್ಕಿಂಗ್ ಇವ್ರಿಗೆ ಇವರು ಯಾರನ್ನ ಟೆಂಡರ್ ಕರೆದಿದ್ದಾರೆ, ಅದನ್ನ ಪಾರದರ್ಶಕವಾಗಿ ಹಾಕಿದಾರ.